ನಮಸ್ತೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ BKP ನ್ಯೂಸ್ನ ಚಾನಲ್ ವೀಕ್ಷಕರಿಗೆ ಮಂಗಳವಾರದ ನಮಸ್ಕಾರ ಹಾಗೂ ಶುಭೋದಯ. ಈ ದಿನ ದಿನಾಂಕ 25 ಮಾರ್ಚ್ 2025, ಮಂಗಳವಾರ, ಏಕಾದಶಿ ತಿಥಿ, ಕೃಷ್ಣ ಪಕ್ಷ, ಫಾಲ್ಗುಣ ಮಾಸ, ನಕ್ಷತ್ರ ಶ್ರವಣ ನಕ್ಷತ್ರ, ಯೋಗದಲ್ಲಿ ಶಿವ, ಕರ್ಣದಲ್ಲಿ ಭವ, ವಸಂತ ಋತು, ಉತ್ತರಾಯಣ, ಕ್ರೋಧಿನಾಮ ಸಂವತ್ಸರ. ಈ ದಿನದ ಸೂರ್ಯೋದಯ 6 ಗಂಟೆ 27 ನಿಮಿಷ 15 ಸೆಕೆಂಡ್ಗಳು. ಬನ್ನಿ, ನ್ಯೂಸ್ ಚಾನಲ್ನ ವೀಕ್ಷಕರಿಗೆ ಒಂದು ಮಾತು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. BKP ನ್ಯೂಸನ್ನು ನಾವು ಫಾಲೋ ಮಾಡಬೇಕು ಅಥವಾ ಅದನ್ನು ಮಾಹಿತಿಯನ್ನು ನಾವು ತೆಗೆದುಕೊಳ್ಬೇಕು. ಆಯಾ ದಿನದ ನ್ಯೂಸನ್ನಾಗಲಿ ಅಥವಾ ಸಾಮಾಜಿಕವಾಗಿ ಸಮಾಜದಲ್ಲಿ ನಡೀತಕ್ಕಂಥ ಎಲ್ಲ ಮಾಹಿತಿಗಳನ್ನು ಪಡೆಯಬೇಕು ಅಂತಂದರೆ Instagram, Facebook, Twitter, YouTube, WhatsApp ಇದರಲ್ಲಿ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳತಕ್ಕದ್ದು. ಹಾಗೆ ಬೆಲ್ ಐಕಾನನ್ನು ಒತ್ತಿ ನೀವು ಕೂಡ ಇದರಲ್ಲಿ ಚಂದಾದಾರರಾಗಬಹುದು. ಬನ್ನಿ ವೀಕ್ಷಕರೇ, ಈ ದಿನ 12 ರಾಶಿಗಳ ದ್ವಾದಶ ಫಲಾಫಲಗಳನ್ನು ತಿಳಿಯೋಣ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸಾಹಸ ಅನ್ನತಕ್ಕಂತಹ ವಿಚಾರ ತಿಳಿಸ್ತಾ ಇದ್ದೀನಿ. ಸಾಹಸ ಹೇಗೆ ಅಂತಂದರೆ, ಆತ್ಮಸ್ಥೈರ್ಯದಿಂದ ಯಾವೆಲ್ಲ ಕೆಲಸಗಳು ನಿಂತಿರುತ್ತೆ ಅಥವಾ ಪೆಂಡಿಂಗ್ ಇರುತ್ತೆ, ಏನಾಗುತ್ತೆ ನೋಡೇ ಬಿಡೋಣ, ಮುಂದುವರಿಯೋಣ, ಏನಾದರೂ ಆಗಲಿ ಮುಂದೆ ಹೋಗೋಣ ಅನ್ನತಕ್ಕಂತಹ ಆತ್ಮಸ್ಥೈರ್ಯ ಮತ್ತು ಧೈರ್ಯ ಇವತ್ತಿನ ದಿನ ನಿಮ್ಮದಾಗಿರುತ್ತೆ. ಈ ದಿನ ಇನ್ನಷ್ಟು ಜಯ ಗಳಿಸಬೇಕು ನೀವು ಅಂತಂದರೆ ಗುರುಗ್ರಹವನ್ನು ಆರಾಧನೆ ಮಾಡಿ ಅಥವಾ ದತ್ತಾತ್ರೇಯ ಸ್ವಾಮಿಯ ಆರಾಧನೆಯನ್ನು ಮಾಡಿ, ದರ್ಶನವನ್ನು ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸುಖಪ್ರಾಪ್ತಿ ಅಂತ ಇದೆ. ಅಂದರೆ ಸುಖಪ್ರಾಪ್ತಿ ಅಂತ ನೀವು ಕೂತಲ್ಲೇ ಎಲ್ಲ ಬರುತ್ತೆ ಅಥವಾ ಎಲ್ಲವನ್ನು ಅನುಭವಿಸ್ತೀರಾ ಅನ್ನೋ ಮಾತಲ್ಲ. ಸುಖವಾಗಿ, ನೆಮ್ಮದಿಯಾಗಿ, ಆರೋಗ್ಯವಂತರಾಗಿ ಇರತಕ್ಕಂತಹ ದಿನ ಇವತ್ತಿನ ದಿನ ಆಗಿರುತ್ತೆ. ಇದಕ್ಕೆಲ್ಲ ಮೂಲ ನೀವು ನವಗ್ರಹ ದೇವರ ದರ್ಶನವನ್ನು ಮಾಡಿ ಅಥವಾ ನವಗ್ರಹ ದೇವರ ಆರಾಧನೆಯನ್ನು ಮಾಡಿ, ನವಗ್ರಹ ದೇವತೆಗಳ ಮಂತ್ರಗಳನ್ನು ಉಚ್ಚಾರಣೆ ಮಾಡಿ ಅಥವಾ ಅದನ್ನು ಸ್ಮರಿಸಿ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಮೂರನೆಯ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಗಣ್ಯ ವ್ಯಕ್ತಿಗಳ ಭೇಟಿ, ಹಿರಿಯ ಅಧಿಕಾರಿಗಳ ಭೇಟಿ ಅನ್ನತಕ್ಕಂಥ ವಿಚಾರ ತಿಳಿಸ್ಕೊಡ್ತೀನಿ. ಏನೆಲ್ಲ ಕೆಲಸ ಕಾರ್ಯಗಳಾಗಬೇಕಾದ್ರೆ ನಾವು ನಮ್ಮ ಸೀನಿಯರ್ಸ್ನ ಅಥವಾ ನಾವು ತುಂಬ ಬೇಕಾಗಿರ್ತಕ್ಕಂತಹ ರಾಜಕೀಯ ವ್ಯಕ್ತಿಗಳನ್ನು, ನಮ್ಮ ಕೆಲಸ ಕಾರ್ಯಗಳಾಗಬೇಕಾದ್ರೆ ಸರ್ಕಾರಿ ಅಧಿಕಾರಿಗಳನ್ನ ಭೇಟಿ ಮಾಡೋ ಸಂದರ್ಭ ಇವತ್ತಿರುತ್ತೆ, ಇವತ್ತು ನಿಮ್ಮದಾಗಿರುತ್ತೆ. ನಮ್ಮ ಕೆಲಸ ಕಾರ್ಯಗಳಾಗಬೇಕು ಅಂದಾಗ ಅವ್ರನ್ನ ಭೇಟಿ ಮಾಡಲೇಬೇಕಾಗತ್ತೆ. ಅದೆಲ್ಲ ಕಾರ್ಯಕ್ರಮಗಳಿಗೆ ಇವತ್ತು ಸುದಿನ ಅಂತ ಹೇಳ್ಬೋದು. ಆ ಜಾಗದಲ್ಲಿ ನಿಮಗೆ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಲ್ಲಿ ಗಣಪತಿಯನ್ನು ಆರಾಧನೆ ಮಾಡಿ, ಗಣಪತಿಯನ್ನು ಆರಾಧನೆ ಮಾಡಿ ಅಂತ ವಿಷಯ ತಿಳಿಸ್ತಾ ಇದ್ದೀನಿ. ಕಟಕ ರಾಶಿ. ಕಟಕ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಭರವಸೆ ಅನ್ನತಕ್ಕಂಥದ್ದನ್ನ ವಿಚಾರ ತಿಳಿಸ್ತಾ ಇದ್ದೀನಿ. ಭರವಸೆ ಹೇಗೆ ಅಂತಂದರೆ, ನಾನಿದ್ದೀನಿ ಅಂತ ಭಗವಂತ ನಮಗೆಲ್ಲ ಇಂಡೈರೆಕ್ಟಾಗಿ ತಿಳಿಸ್ಕೊಡ್ತಾನೆ. ನಿಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ನಾನು ಇರ್ತೀನಿ, ನಾನು ಭಾಗಿಯಾಗ್ತೀನಿ ಅಂತ ತಿಳಿಸ್ಕೊಡ್ತಾನೆ. ಹಾಗೆ ನೀವು ನಿಮ್ಮ ಆತ್ಮೀಯರೆಲ್ಲ ಯಾರಿದ್ದಾರೆ, ಬಂಧು ಬಳಗ, ನೆಂಟರು, ಇಷ್ಟರು, ಸ್ನೇಹಿತರು ಎಲ್ಲರಿಗೂ ನಾನಿದ್ದೀನಿ ಅನ್ನತಕ್ಕಂತಹ ಭರವಸೆಯನ್ನು ಕೊಡತಕ್ಕಂಥದ್ದು, ಕೊಡೋದಕ್ಕೆ ಸಾಧ್ಯ ಇರುತ್ತೆ ನಿಮಗೆ, ಕೊಟ್ಟು ಕೂಡ ಕೊಡ್ತೀರಾ. ಅಂದರೆ ಯಾರೆಲ್ಲ ಕಷ್ಟದಲ್ಲಿರ್ತಾರೆ ಅವ್ರಿಗೆ ನಿಮ್ಮಿಂದ ಆಗತಕ್ಕಂತಹ ಸಹಾಯಕ್ಕೆ ನಾನಿದ್ದೀನಿ ಅನ್ನತಕ್ಕಂಥ ಒಂದು ಮಾತನ್ನು ನೀವು ಅವ್ರಿಗೆ ತಿಳಿಸ್ತೀರಾ ಅನ್ನೋ ವಿಚಾರ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಇವತ್ತಿನ ದಿವಸ ನಿಮಗೆ ಕಟಕ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಪರಿಹಾರ ಏನಂತಂದರೆ, ನಮಗೂ ಕೂಡ ಧೈರ್ಯ ಬೇಕಾಗುತ್ತೆ. ನಾವೆಲ್ಲ ಏನೇ ಆಗಿದ್ರೂ ನಮಗೂ ಕೂಡ ಮನಸ್ಸಿಗೆ ಧೈರ್ಯ ಬೇಕಾಗುತ್ತೆ. ಗಂಗಾದೇವಿಯ ಆರಾಧನೆ ಮಾಡಿ ಅಥವಾ ಕ್ಷೇತ್ರ ದರ್ಶನವನ್ನು ಮಾಡಿ, ನದಿಯಲ್ಲಿ ಸ್ನಾನ ಮಾಡತಕ್ಕಂಥದ್ದು, ನದಿಯ ದರ್ಶನ ಮಾಡತಕ್ಕಂಥದ್ದು, ನದಿಯ ಪಾತ್ರದಲ್ಲಿರ್ತಕ್ಕಂತಹ ದೇವತೆಗಳನ್ನು ಆರಾಧನೆ ಮಾಡಿ. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ವೈಯಕ್ತಿಕವಾಗಿ ಅಚ್ಚರಿ ಕಾದಿದೆ ಅಂತ ಹೇಳ್ಬೋದು. ಅಂದರೆ ವೈಯಕ್ತಿಕವಾಗಿ ಅಚ್ಚರಿ ಅಂತಂದರೆ ನೀವು ಅನ್ಎಕ್ಸ್ಪೆಕ್ಟೆಡ್, ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಇವತ್ತಿನ ದಿನ ನಿಮಗೆ ಶುಭ ಫಲಗಳನ್ನು ಕೊಡುತ್ತೆ. ಸೊ ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಇಷ್ಟ ದೇವರನ್ನು ಆರಾಧನೆಯನ್ನು ಮಾಡಿ. ಇನ್ನು ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಅನಿವಾರ್ಯತೆ ಅಂತ ಹೇಳ್ತೀನಿ. ಅನಿವಾರ್ಯತೆ ಹೇಗೆ? ನಿಮ್ಮ ಅವಶ್ಯಕತೆ, ನಿಮ್ಮ ಅಪಿಯರೆನ್ಸ್ ಅಲ್ಲಿರಬೇಕು ಅಂತ ಇವತ್ತಿನ ದಿನ ನಿಮ್ಮನ್ನು ಕೇಳ್ಕೊಂಡು ಬರತಕ್ಕಂತಹ ಪರಿಸ್ಥಿತಿ ಹೆಚ್ಚಿಗೆ ಇರುತ್ತೆ. ನೀವು ಇರಲೇಬೇಕಲ್ಲಿ, ನೀವಿದ್ದರೆ ಕೆಲಸ ಆಗುತ್ತೆ ಅನ್ನೋ ವಿಚಾರ ತಿಳಿಸ್ಕೊಡ್ತಾರೆ. ಅಥವಾ ನೀವಿಲ್ದಲೇ ಅಲ್ಲಿ ಯಾವುದೇ ರೀತಿ ಕೆಲಸಗಳು ಜರುಗಲ್ಲ ಅನ್ನೋ ಒಂದು ಅದು ನಿಮ್ಮನ್ನೇ ಡಿಪೆಂಡ್ ಆಗಿರ್ತಕ್ಕಂತಹ ದಿನ, ಬೇರೆಯವರು ನಿಮ್ಮನ್ನು ಡಿಪೆಂಡ್ ಆಗ್ತಾರೆ ಅನ್ನತಕ್ಕಂಥದ್ದು. ಇದರಲ್ಲಿ ನೀವು ಗಾಯತ್ರಿ ದೇವಿಯನ್ನು ಆರಾಧನೆ ಮಾಡಿ ಅಥವಾ ದುರ್ಗಾ ಪರಮೇಶ್ವರಿ ದೇವರನ್ನು ದರ್ಶನ ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ಏಳನೆಯ ರಾಶಿ ತುಲಾ ರಾಶಿ.
ತುಲಾರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ವಾಹನ ಸುಖ ಮತ್ತು ಪ್ರಯಾಣ ಎರಡು ಇದೆ. ಅಂದರೆ ವಾಹನ ಸುಖ ಪ್ರಯಾಣ ಅಂತಂದರೆ ಎಲ್ಲರೂ ಜರ್ನಿ ಮಾಡುವಂಥದ್ದು, ಕ್ಷೇತ್ರ ದರ್ಶನ ಮಾಡ್ತಕ್ಕಂಥದ್ದು, ನೆಂಟರಿಷ್ಟರ ಮನೆಗೆ ಹೋಗಿ ಬರ್ತಕ್ಕಂಥದ್ದು, ಒಟ್ಟಿನಲ್ಲಿ ಪ್ರಯಾಣ ಸುಖಕರವಾಗಿರುತ್ತೆ ಅಥವಾ ಸುಖವಾಗಿರಲಿ ಅನ್ನೋತಕ್ಕಂಥದ್ದು ಇವತ್ತಿನ ದಿನ ನಿಮಗೆ ತೋರಿಸ್ತಾ ಇದೆ. ಸೊ ಇದರಲ್ಲಿ ಪ್ರಯಾಣ ಸುಖವಾಗಿರಬೇಕು ಅಂದರೆ ಗರುಡ ದೇವರ ದರ್ಶನ ಅಥವಾ ಅರ್ಧನಾರೀಶ್ವರ ದೇವರ ದರ್ಶನವನ್ನು ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ವೃಶ್ಚಿಕ ರಾಶಿ, ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿನಲ್ಲಿರತಕ್ಕಂಥವ್ರಿಗೆ ಈ ದಿನ ಆಂತರಿಕ ನಿರ್ಣಯ ಅಂತ ಹೇಳ್ಬೋದು. ಆಂತರಿಕ ನಿರ್ಣಯ ಅಂತಂದರೆ ನಿಮಗೆ ತುಂಬ ದಿನಗಳಿಂದ ಮನಸ್ಸಲ್ಲೊಂದು ಕೊರಗಿರುತ್ತೆ, ಅದನ್ನ ಇವತ್ತೇನಾರಾಗಲಿ ಎಲ್ಲರ ಮುಂದೆ ಹೇಳಿಬಿಡಬೇಕು, ಅದೇನಾಗುತ್ತೆ ಆಗಲಿ, ಅಥವಾ ನಾನೇ ಆ ಜಡ್ಜ್ಮೆಂಟ್ನ ತಗೊಳ್ತೀನಿ, ಎಲ್ಲವೂ ನಿರ್ಧಾರ ನಿಮ್ಮ ಕೈನಲ್ಲೇ ಇರುತ್ತೆ. ಈ ನಿರ್ಧಾರ ಮಾಡೋಂಥ ಸಂದರ್ಭದಲ್ಲಿ ಕೆಲವೊಂದು ಏರುಪೇರು ಆಗುತ್ತೆ. ಆದರೂ ಕೂಡ ಮನಸ್ಸನ್ನು ತಳಮಳ ಮಾಡಿಕೊಳ್ಳದೆ ಇವತ್ತಿನ ದಿನ ನೀವು ಮುನ್ನುಗ್ಗಿ. ಇದರಲ್ಲಿ ಕಾಲಭೈರವೇಶ್ವರ ಅಥವಾ ಕಾಲಭೈರವನ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ನಿರಾಳತೆ ಮತ್ತು ಅಭಿವೃದ್ಧಿ ಅಂತ ವಿಚಾರನ ತಿಳಿಸ್ಕೊಡ್ತಾ ಇದ್ದೀನಿ. ನಿರಾಳತೆ ಅಂದರೆ ಮನಸ್ಸಿನಲ್ಲಿ ಇರತಕ್ಕಂತಹ ಎಲ್ಲ ದುಗುಡ ದುಃಖ ದುಮ್ಮಾನಗಳನ್ನು ಪಕ್ಕಕ್ಕಿಟ್ಟು ನಿಮ್ಮದೇ ಆದಂತಹ ವೈಯಕ್ತಿಕ ಅಭಿಪ್ರಾಯಗಳನ್ನು ತೋರ್ಪಡಿಸ್ಕೊಳ್ಳುವಂತಹ ದಿನ ಇವತ್ತಾಗಿರುತ್ತೆ. ಆ ತೋರ್ಪಡಿಸ್ಕೊಳ್ಳೋದ್ರಿಂದ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳು ಕೂಡ ಅದರಲ್ಲಿ ನಡೆಯುತ್ತೆ. ಸೊ ಇದರಲ್ಲೂ ಕೂಡ ನೀವು ಇನ್ನೂ ಒಳ್ಳೆಯದನ್ನು ಕಾಣಬೇಕು ಅಂದರೆ ಅರ್ಕ ಗಣಪತಿಯನ್ನು ಪೂಜಿಸಿ ಅಥವಾ ಅರ್ಕ ಗಣಪತಿಯನ್ನು ಪೂಜೆ ಮಾಡಿ ಅಂತ ತಿಳಿಸ್ಕೊಡ್ತೇನೆ. 10ನೆಯ ರಾಶಿ ಮಕರ ರಾಶಿ. ಮಕರ ರಾಶಿನಲ್ಲಿ ಇರತಕ್ಕಂಥವ್ರಿಗೆ ಈ ದಿನ ಪ್ರಮುಖ ಬದಲಾವಣೆ ಅಂದರೆ ನಿಮಗೆ ಗೊತ್ತಿಲ್ಲದೆ ಇನ್ಯಾವತ್ತೂ ಆಗಿರ್ತಕ್ಕಂತಹ ವಿಚಾರ ಇವತ್ತು ನಿಮಗೆ ಕಣ್ಣು ಮುಂದೆ ಅದರ ಫಲಾಫಲಗಳನ್ನು ನೀವು ಗಮನಿಸ್ತೀರಾ ಅಥವಾ ನೋಡಬಹುದು. ಅಂದರೆ ಅದರ ಅರ್ಥ ಹಿಂದೆ ಏನೋ ಆಗಿರ್ತಕ್ಕಂಥ ಕೆಲ ಘಟನೆಗಳು, ಕೆಲ ವಿಚಾರಗಳು ಇವತ್ತು ಒಂದು ತಹಬಂದಿಗೆ ಬಂದು ಆ ವಿಚಾರದಲ್ಲಿ ಜಯಶೀಲರಾಗ್ತೀರ ನೀವು. ಅಂದರೆ ಅದರಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ನಿಮ್ಮ ಗಮನಕ್ಕೆ ಬರುತ್ತೆ. ಹಾಗಾಗಿ ಇವತ್ತು ನೀವು ಮನೆಯ ದೇವರನ್ನು ಆರಾಧನೆ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು 11ನೆಯ ರಾಶಿ ಕುಂಭರಾಶಿ. ಕುಂಭರಾಶಿನಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಸ್ವಲ್ಪ ಏರುಪೇರು, ಸಣ್ಣ ಪುಟ್ಟ ಕಿರುಕುಳ ಇರತಕ್ಕಂಥದ್ದು, ಮಾನಸಿಕವಾಗಿ ಕಿರಿಕಿರಿ ಆಗತಕ್ಕಂಥದ್ದು, ಇಷ್ಟು ವಿಚಾರ ತಿಳಿಸ್ತಾರೆ. ಏರುಪೇರಾಗುತ್ತೆ, ಕಿರುಕುಳ ಉಂಟಾಗುತ್ತೆ, ಮತ್ತು ಮಾನಸಿಕವಾಗಿ ಕಿರಿಕಿರಿ ಆಗುತ್ತೆ. ಅಂದರೆ ಎಲ್ಲೋ ಒಂದು ಕಡೆ ಟೆನ್ಷನಲ್ಲಿ ಇವತ್ತು ನೀವು ಕಾಲ ಕಳೀಬೇಕಾಗತ್ತೆ. ಯಾವುದೇ ಕೆಲಸಗಳು ಪರಿಪೂರ್ಣವಾಗಿ ಆಗಲ್ಲ. ಅಂದರೆ ಆಗಲ್ಲ ಅಂದರೆ ಪರಿಸ್ಥಿತಿ ಆಗಿದೆ. ಮನುಷ್ಯ ಒತ್ತಡದಲ್ಲಿದ್ದಾಗ ಎಲ್ಲ ಕೆಲಸಗಳನ್ನು ನಿಭಾಯಿಸೋದಕ್ಕೆ ಅಶಕ್ತನಾಗಿರ್ತಾನೆ. ಹಾಗಾಗಿ ಈ ದಿನ ನೀವು ವರದ ಆಂಜನೇಯ ಸ್ವಾಮಿಯ ಆರಾಧನೆ ಮಾಡಿ ಅಥವಾ ದರ್ಶನ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕೊನೆಯ ರಾಶಿ, 12ನೆಯ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆರ್ಥಿಕ ಸ್ಥಿತಿಗತಿ ಸುಧಾರಣೆ, ಎಲ್ಲವೂ ಒಂದು ತಹಬಂದಿಗೆ ಬಂದು ಸೆಟ್ಲ್ಮೆಂಟ್ ಆಗಿರ್ತೀರಾ ಅಥವಾ ಸೆಟ್ಲ್ಮೆಂಟ್ ಆಗುತ್ತೆ. ಗುರು ಉತ್ತಮ ಸ್ಥಾನದಲ್ಲಿ ನಿಂತು ನಿಮಗೆ ಇವತ್ತು ಅನುಕೂಲಗಳನ್ನು ಉಂಟು ಮಾಡುತ್ತಾನೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆದರೂ ಸಹ ಇದರಲ್ಲಿ ಕೆಲವೊಂದು ಕುಂಕುಮಾತುಗಳು, ಅಡ್ಡಿ ಆತಂಕಗಳು ಎದುರಾಗತಕ್ಕಂತಹ ಎಲ್ಲ ಸನ್ನಿವೇಶಗಳಿದೆ. ಈ ದಿನ ನೀವು ಗಣಪತಿ ಮತ್ತು ಲಕ್ಷ್ಮಿಯನ್ನು ಆರಾಧನೆ ಮಾಡಿ ಅಂತ ತಿಳಿಸ್ಕೊಡ್ತೀನಿ.